ಊರ ಜಾತ್ರೆಯ ರಾತ್ರಿ ಶಿವು, ಸತೀಶ, ಪಾರ್ವತಿ ಕೆಂಡ ಆಡಿ ಬಂದಿದ್ದರು. ಆದರೆ ಪಾರ್ವತಿಗೆ ಕಾಲು ಸುಟ್ಟಿತ್ತು. ಇದೇನೋ ಕೆಟ್ಟ ಸೂಚನೆ ತಾಯಿಯೇ ನೀಡುತ್ತಿದ್ದಾಳೆ ಎಂದುಕೊಂಡರು ಪಾರ್ವತಿ. ಜಾತ್ರೆ ಮುಗಿದ ಮೇಲೆ ಪುರೋಹಿತರ ಬಳಿ ಪರಿಹಾರ ಕೇಳಿಕೊಳ್ಳಲು ತೀರ್ಮಾನಿಸಿ ದೇವಿಗೆ ಕೈಮುಗಿದು ಮನೆ ಕಡೆ ಬಂದಿದ್ದರು. ಶಿವು ಕೂಡ ಕೆಂಡ ಹೊಯ್ದು ತನ್ನ ರೂಮಿಗೆ ಬಂದಿದ್ದ. ರೂಮಿನ ತನ್ನ ಹಾಸಿಗೆ ಮೇಲೆ ಭವಾನಿ ಕಂಡು ಕೆಂಡವಾಗಿದ್ದ. ಧರಣಿ ಅವನಿಗೆ ಸಮಾಧಾನ ಪಡಿಸಿ ಭವಾನಿಗೆ ನಿವಿ ರೂಮ್ ತೋರಿಸಿ ಅಲ್ಲೇ ಉಳಿಯಲು ಹೇಳಿದ್ದಳು. ಶಿವು ಧರಣಿ ಎಂದು ಕೂಗಿದ್ದ. ಗಂಡನ ಕೂಗಿಗೆ ಓಡಿ ಹೋಗಿದ್ದ ಧರಣಿ. ರೂಮ್ ಸೇರುತ್ತಲೇ ಶಿವು ಕೈಯಲ್ಲಿ ಬಂಧಿಯಾಗಿದ್ದಳು. ಶಿವು ಸರ್ ಇದೇನು ಬಿಡಿ ಮನೆ ತುಂಬಾ ಜನ ಇದ್ದಾರೆ. ಎನ್ನುತ್ತಿದ್ದರೆ ಧರಣಿಯನ್ನು ಗೋಡೆಗೆ ತಾಗಿಸಿ ಇರ್ಲಿ ಬಿಡು, ಆದ್ರೆ ನೀನು ಮಾಡಿರೋ ಘನಂದಾರಿ ಕೆಲಸಕ್ಕೆ ನಿನಗೆ ಪನಿಷ್ಮೆಂಟ್ ಕೊಡ್ಬೇಕಲ್ವಾ ಅಂದಿದ್ದ ಅವನ ಕೆನ್ನೆಗೆ ಅದುಮುತ್ತಾ. ಏನು ಪನಿಷ್ಮೆಂಟ್ ಎನ್ನುವಂತೆ ಹುಬ್ಬು ಗಂಟಿಕ್ಕಿ ಸನ್ನೆ ಮಾಡಿದರೆ ಅವಳ ತುಟಿಗಳಿಗೆ ಬಂಧನ ಶಿಕ್ಷೆ ನೀಡಿದ್ದ. ಹತ್ತು ನಿಮಿಷಗಳ ನಂತರ ಮುಕ್ತಿ ಕೊಟ್ಟ ಶಿವು ಇದೇ ಲಾಸ್ಟ್, ನಮ್ಮಿಬ್ಬರ ಮಧ್ಯೆ ಯಾರೇ ಬಂದ್ರೂ ನಾನು ಸಹಿಸೋದಿಲ್ಲ ಅಂದಿದ್ದ. ಇಷ್ಟೊಂದು ಪೊಸೆಸಿವ್ ಸರೀನಾ ಅಂದಿದ್ದ ಧರಣಿಗೆ ಮತ್ತೊಂದು ಮುತ್ತಿಟ್ಟು ಇದು ಪೊಸೆಸಿವ್ನೆಸ್ ಅಲ್ಲ, ಇದು ನನ್ನ ಪ್ರೀತಿ. ಓಕೆ my dear ಗುಬ್ಬಿ, ಬೇಗ ಬೇಗ ಕೆಲಸ ಮುಗಿಸಿ ಬಂದ್ಬಿಡು, ನಾನು ವೇಟಿಂಗ್ ಎಂದಿದ್ದ. ಧರಣಿ ನಾಚುತ್ತಾ ಇವತ್ತು ಜಾತ್ರೆ, ಸೊ ನಾನು ರೂಮ್ಗೆ ಬರೋದಿಲ್ಲ, ಆಚೆ ಅತ್ತೆ ಅವ್ರ ಜೊತೆನೇ ಇರ್ತೀನಿ ಎಂದಿದ್ದಳು. ಹಾಗೇನಾದ್ರೂ ಆದ್ರೆ ನಾನೂ ಅಲ್ಲಿಗೆ ಬರ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ, ನಿನಗೆ ಓಕೆನಾ ಎಂದು ಕಣ್ಣು ಮಿಟುಕಿಸಿದ್ದ. ಅವನು ಹುಬ್ಬು ಮೆಲಾಯಿಸಿದ್ದು ನೋಡಿ ನಿಮಗಂತೂ ನಾಚಿಕೆ ಅನ್ನೋದೇ ಇಲ್ಲ ಎಂದು ಹೋಗಿದ್ದಳು ಧರಣಿ. ಶಿವು ನಗುತ್ತಾ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡುತ್ತಾ ಹೊರಟಿದ್ದ. ಮನೆಯಲ್ಲಿದ್ದ ನೆಂಟರುಗಳು ಊಟ ಮುಗಿಸಿ ಒಂದಿಷ್ಟು ಜನ ನಡುಮನೆಯಲ್ಲಿ ಮತ್ತೊಂದಿಷ್ಟು ಜನ ರೂಮ್ಗಳಲ್ಲಿ ಮಲಗಿದ್ದರೆ ಧರಣಿ ಗಂಡನ ಮಾತಿಗೆ ಹೆದರಿ ರೂಮ್ಗೆ ಹೋಗಿದ್ದಳು. ಜವರೇಗೌಡರು ಪಾರ್ವತಿ ಬಳಿ ಶಾನುಭೋಗರು ಹೇಳಿದ್ದ ವಿಚಾರವನ್ನು ಹೇಳಿದರೆ ಅವರಿಗೂ ಶಾನುಭೋಗರ ಪ್ರಸ್ತಾಪ ಸರಿ ಅನ್ನಿಸಿತ್ತು. ಇದರ ವಿಚಾರ ಮನೆಯಲ್ಲಿ ಜಾತ್ರೆ ಮುಗಿದ ಮೇಲೆ ಮಾತನಾಡಲು ನಿರ್ಧರಿಸಿದ್ದರು. ನಾಗನಿಗೆ ಮಾತ್ರ ಈ ವಿಚಾರದ ಕೊಂಚತ್ತೂ ತಿಳಿಯಲೇಬಾರದು ಎಂದು ತೀರ್ಮಾನ ಮಾಡಿಕೊಂಡಿದ್ದರು. ಅವನಿಗೆ ಶಾನುಭೋಗರ ಪ್ರಸ್ತಾಪವೇನಾದರೂ ಗೊತ್ತಾದರೆ ಅವನು ಮದುವೆಗೆ ಒಪ್ಪುವುದೇ ಇಲ್ಲ ಎಂದು ಮಾತನಾಡಿಕೊಂಡಿದ್ದರು ಇಬ್ಬರು. ಜಾತ್ರೆ ಕಳೆದ ಎರಡನೇ ದಿನಕ್ಕೆ ಮನೆಯಲ್ಲಿರುವ ನೆಂಟರಿಷ್ಟರೆಲ್ಲ ಖಾಲಿಯಾಗಿದ್ದರು. ಮನೆಯಲ್ಲಿ ಸತೀಶ ಮತ್ತು ಶಿವು ಇಬ್ಬರು ಇರುವ ಸಮಯ ನೋಡಿ ಜವರೇಗೌಡರು ಆಸ್ತಿ ವಿಚಾರ ಪ್ರಶ್ನಿಸಿದ್ದರು. ಅವರ ಪ್ರಸ್ತಾಪವನ್ನು ತಮಗಿದ್ದ ಆಸ್ತಿಯಲ್ಲಿ ಮೂರು ಭಾಗವಾಗಿ ಮಾಡುವುದಾಗಿ ಒಂದು ಸತೀಶನಿಗೆ, ಮತ್ತೊಂದು ಶಿವು, ಮತ್ತೊಂದು ಭಾಗ ನಾಗನಿಗೆ ಎಂದು. ಮನೆಯ ಆಸ್ತಿ ಜವರೇಗೌಡರ ತಂದೆಯದ್ದೇ ಆದರೂ ಅದನ್ನು ಬೆಳೆಸುವ ಪ್ರತಿ ಹಂತದಲ್ಲೂ ಜವರೇಗೌಡರ ಜೊತೆ ನಾಗ ಅವರಿಗೆ ಬುದ್ಧಿ ಬರುವ ಮುಂಚೆಯಿಂದಲೂ ಇದ್ದು ತನ್ನ ನಾಲ್ಕನೇ ವಯಸ್ಸಿಗೆ ತಂದೆ ತಾಯಿ ಕಳೆದುಕೊಂಡಿದ್ದ ನಾಗ ಅಂದಿನಿಂದಲೂ ತನ್ನ ದೇಹದ ಪ್ರತಿ ಬೆವರನ್ನು ಜವರೇಗೌಡರ ಮನೆಗೆಂದೇ ಸುರಿಸಿದ್ದನು. ಗೌಡರು ಎಂದಿಗೂ ತನ್ನ ಮನೆ ಆಳಿನ ಮಗನೆಂದು ಸಾಕೇ ಇಲ್ಲ, ತನ್ನ ಮಗನಂತೆಯೇ ಸಾಕಿದ್ದರು. ಹಾಗಾಗಿ ದುಪ್ಪಟ್ಟಾಗಿರುವ ತಮ್ಮ ಆಸ್ತಿಯಲ್ಲಿ ಅವನಿಗೂ ಸಮಪಾಲು ಸಿಗಬೇಕೆಂಬುದು ಜವರೇಗೌಡರ ಕುಟುಂಬದ ವಾದ. ಒಂದು ಲೆಕ್ಕದಲ್ಲಿ ಗೌಡರ ಆಸ್ತಿಯ ಹೆಚ್ಚು ಹಿಸ್ಸಾ ನಾಗನಿಗೇ ಸಲ್ಲಬೇಕು ಎಂಬುದು ಮನೆಯಲ್ಲಿನ ಯಾರೂ ಅಲ್ಲಗಳೆಯುವಂತಿರಲಿಲ್ಲ. ಹಾಗಾಗಿ ಸತೀಶ ಅಪ್ಪ ಇದರಲ್ಲಿ ನಮ್ಮನ್ನ ಕೇಳೋ ಮಾತೇನಿದೆ, ಅವನು ನಮ್ಮ ತಮ್ಮನೇ ಅಲ್ವಾ, ಅವನಿಗೂ ಅವನಿಗೆ ಕೊಡೋಕೆ ಸಲ್ಲೋ ಆಸ್ತಿಯನ್ನ ಕೊಡೋದ್ರಲ್ಲಿ ನಮ್ಮನ್ನ ಕೇಳೋದೇನಿದೆ ಅಂದ್ರೆ ಮಗು ಆಡಿಸುತ್ತಿದ್ದ ಸ್ಪಂದನ ಅವರ ಮಾತನ್ನೇ ಕೇಳಿಕೊಳ್ಳುತ್ತಿದ್ದಳು. ಶಿವು ಕೂಡ ಅವರ ಮಾತಿಗೆ ಒಪ್ಪಿಗೆ ಹೇಳಿದ್ದರೆ ಸ್ಪಂದನ ಅದ್ಹೇಗೆ ಮಾವ ಆಗುತ್ತೆ, ಅವನು ನಮ್ಮ ಮನೆ ಆಳಲ್ವೇ, ಸಮಪಾಲು ಹೇಗೆ ಕೊಡ್ತೀರಾ ಅಂದ್ರೆ ಸತೀಶ ಕೆಂಡವಾಗಿದ್ದ. ಅಷ್ಟರಲ್ಲಿ ಪಾರ್ವತಿ ಅವನಿಗೆ ಸನ್ನೆಯಲ್ಲೇ ಸುಮ್ಮನಿರಲು ಹೇಳಿದ್ದರು. ಕಾರಣ ಅವಳ ಆಪರೇಷನ್ ಆದಾಗ.
ಅವಳು ಕೋಮಾ ಹಂತಕ್ಕೆ ತಲುಪಿ ವಾಪಸ್ ಬಂದಿದ್ದಳು. ಆ ಟೈಮ್ನಿಂದ ಅವಳು ಸೂಕ್ಷ್ಮವಾಗಿ ನೋಡಿಕೊಳ್ಳಲು ಹೇಳಿದ್ದು ನೆನಪಾಗಿತ್ತು. ಪಾರ್ವತಿಗೆ ಸೊಸೆಯೆಂದರೆ ವಿಪರೀತ ಪ್ರೀತಿ. ಹಾಗಾಗಿ ಮಕ್ಕಳಿಗಿಂತ ಹೆಚ್ಚು ಸೊಸೆಯರನ್ನೇ ಕೇರ್ ಮಾಡುತ್ತಾರೆ. ಗೌಡರು ಸಹ ಅವಳ ಆರೋಗ್ಯ ದೃಷ್ಟಿಯಿಂದ ಲಘುವಾಗಿಯೇ ಅವಳನ್ನು ಅದ್ಹೇಗೆ ಮಗ, ಅವನಿಗೂ ನಮ್ಮನೆಯವನೇ ಅಲ್ವೇ, ಅವನ್ಯಾವತ್ತೂ ನಮ್ಮನೆ ಆಳು ಅಂತ ಅಂದಿಲ್ಲ. ನೀನು ಸಹ ಇನ್ಯಾವತ್ತೂ ಅವನನ್ನ ನಮ್ಮನೆಯ ಆಳು ಅಂತ ನನ್ನೆದುರಿಗೆ ಅನ್ಬೇಡ. ಅವನು ಬರೀ ಬೆವರು ಮಾತ್ರ ಅಲ್ಲ ಮಗ, ಅವನ ರಕ್ತವನ್ನ ನಮ್ಮ ತಿನ್ನೋ ಅನ್ನಕ್ಕಾಗಿ ಸುರ್ಸವ್ನೆ ಅನ್ನೋದನ್ನ ಮರೆಯೋ ಹಂಗಿಲ್ಲ. ನನ್ನ ದೃಷ್ಟಿಲಿ ಮೂರು ಮಕ್ಕಳು ಒಂದೇ. ನಿನ್ನ ಗಂಡ ಸತೀಶ ಹೆಂಗೋ ಹಂಗೆ ನಂಗೆ ನಾಗನೂವೆ. ನೀನಾಡಿದ ಈ ಮಾತನ್ನ ನಿನ್ನ ಬಿಟ್ಟು ನನ್ನ ಮಕ್ಕಳೇನಾರು ಆಡಿದ್ರೆ ಅವ್ರನ್ನ ಏನು ಮಾಡ್ತಿದ್ನೋ ನನಗೇ ಗೊತ್ತಿಲ್ಲ. ನೀನು ಮನೆ ಲಕ್ಷ್ಮಿ ಇದ್ದಂಗೆ. ಮನೇನ ಇಬ್ಬಳಿಸೋಕೆ ನೋಡೋದು ಮನೆಗೆ ಶ್ರೇಯಸ್ಸಲ್ಲ ಕಣವ್ವ ಅಂದ್ರು. ಆದರೆ ಸ್ಪಂದನಾಗೆ ಅದೆಲ್ಲಿಂದ ಬಂತೋ ಧೈರ್ಯ. ಮಗು ತಂದು ಸತೀಶನಿಗೆ ಕೊಟ್ಟು, ಇಲ್ಲ ಮಾವಯ್ಯ, ನೀವು ಏನಾದರೂ ಹೇಳಿ, ನಮಗೂ ಒಂದು ಮಗು ಅವನೇ, ಅವನಿಗೂ ಒಂದು ನ್ಯಾಯ ಕೊಡಬೇಕು. ನನಗೆ ನೀವೇನು ಮಾಡ್ತೀರಾ ಅನ್ನೋದು ಬೇಡ ಮಾವಯ್ಯ, ನಿಮ್ಮಿಷ್ಟ, ನಿಮ್ಮ ಮಗ ಅಂತ ಸಾಕಿರೋನಿಗೆ ನೀವೇನಾದರೂ ಕೊಡಿ. ಆದರೆ ಅರ್ಧ ಭಾಗ ನನ್ನ ನನ್ನ ಗಂಡನ ಹೆಸರಲ್ಲೇ ಇರಬೇಕು ಅಂದ್ಲು. ಅವರ ಮಾತು ಕೇಳಿಸಿಕೊಳ್ಳುತ್ತಿದ್ದ ಧರಣಿ ಮಾತು ಅತಿರೇಕಕ್ಕೆ ತಲುಪಬಾರದೆಂದು. ಹೌದು ಮಾವ, ಅಕ್ಕ ಹೇಳ್ತಿರೋದು ಸರಿ ಅಲ್ವಾ ಅಂದರೆ ಎಲ್ಲರೂ ಅವಳನ್ನೇ ನೋಡಿದ್ದರು. ಶಿವು ಮಾತ್ರ ಅವಳ ಮಾತು ತಾನು ಕೇಳಿಸಿಕೊಳ್ಳುತ್ತಿರುವುದು ಧರಣಿಯ ಮಾತೇ ಅಥವಾ ಬೇರೆಯೇ ಎಂದು ರಿವೈಂಡ್ ಮಾಡಿಕೊಳ್ಳುತ್ತಿದ್ದರೆ, ಏನವ್ವ ನೀನು ಹಿಂಗೆ ಮಾತಾಡ್ತಿದೀಯಲ್ಲ ಅಂದ್ಲು ಪುಟ್ಟಮ್ಮ. ಏನಿಲ್ಲ ಪುಟ್ಟು, ಅಕ್ಕ ಹೇಳ್ದಂಗೆ ನೀವು ಎರಡು ಭಾಗ ಮಾಡಿ. ನೀನೇನು ಮಾತಾಡ್ತಿದೀಯ ಅನ್ನೋದು ಗೊತ್ತೈತಾ ಮಗ ನಿನಗೂವೆ ಅಂದರು ಗೌಡ್ರು. ಹೌದು ಅಪ್ಪಯ್ಯ, ನನಗೆ ಗೊತ್ತಾಯ್ತೈತೆ ನೀವು ಹೇಳ್ತಿರೋಂಗೆ ಅಕ್ಕ ಹೇಳ್ದಂಗೆ ಅರ್ಧ ಭಾಗನ ಸತಿ ಅಣ್ಣಂಗೆ, ಇನ್ನರ್ಧ ಭಾಗನ ನಾಗಣ್ಣನ ಹೆಸ್ರಿಗೆ ಮಾಡಿಸ್ಬಿಡಿ ಎಂದಳು ಅವಳ ಉದಾರ ಮನಸ್ಸಿನಿಂದ. ಅಲ್ಲ ಕಣ್ಮಗ, ನಿನ್ನ ಗಂಡ ದುಡಿಮೆ ತನಕ ನೀನು ಹೇಳ್ದಂಗೆ ಸರಿ ಆಯ್ತದ. ಆಮೇಲೆ ಏನು ಮಾಡ್ತೀರಿ? ಮುಂದಿನ ನಿಮ್ಮ ಮಕ್ಳಿಗೆ ಅಪ್ಪಂದು ಅಂತ ಆಸ್ತಿ ಬೇಕಲ್ವವ್ವ? ಸ್ಪಂದನ ನೀನು ಒಂಚೂರು ಅರ್ಥ ಮಾಡ್ಕೊಳ್ಳವ್ವ, ನಾಗನೂವೆ ನಿನಗೆ ಮೈದ್ನನೆಯ ಅಂತಿದ್ರು ಸ್ಪಂದನ ಮಾತ್ರ ಕೇಳದ ರೀತಿ ಸುಮ್ಮನೆ ನಿಂತಳು. ಧರಣಿ, ಇಲ್ಲ ಮಾವ, ಶಿವು ಸರ್ಗೆ ಅಂತ ಅವರ ಗೋಶಾಲೆ ಇದೆ ಅಲ್ವಾ, ನಾವು ನಮ್ಮ ವಯಸ್ಸಾದ ಕಾಲಕ್ಕೆ ಅದನ್ನು ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದರೆ ನನಗೆ ನಾವು ಸಾಯೋ ತನಕ ನಾವು ಯಾವಾಗಲೂ ಇದೇ ರೀತಿ ಒಂದೇ ಮನೆಗೆ ಒಟ್ಟಾಗಿ ಇರಬೇಕು ಅಷ್ಟೇಯ ಅಂದ್ಲು ಧರಣಿ. ಅವಳ ಮಾತಿಗೆ ಪಾರ್ವತಿ ಕಣ್ಣಿನಲ್ಲಿ ನೀರು ತಂದರೆ ಶಿವು ಹೆಮ್ಮೆಯಿಂದ ಅವಳ ಮಾತಿಗೆ ಹೌದು ಎಂದಿದ್ದ. ಸತೀಶ ಸಿಟ್ಟಿನಿಂದ ಆಚೆ ನಡೆದಿದ್ದ. ಎಲ್ಲರೂ ಎರಡು ನಿಮಿಷ ಯೋಚನೆಯಲ್ಲಿ ಮುಳುಗಿರಲು ಪೂರ್ಣಚಂದ್ರನ ಅಳುವ ಧ್ವನಿಯೊಂದಿಗೆ ಎಚ್ಚೆತ್ತರು. ಸ್ಪಂದನಾಗೆ ಬುದ್ಧಿ ಹೇಳೋ ಮನಸ್ಥಿತಿ ಅಲ್ಲಿ ಯಾರಿಗೂ ಇರಲಿಲ್ಲ. ಅವಳು ಕೇಳುವ ಸ್ಥಿತಿಯಲ್ಲೂ ಇರಲಿಲ್ಲ. ಹಾಗಾಗಿ ಅವಳ ಜೊತೆ ಗುದ್ದಾಡುವುದಕ್ಕಿಂತ ಧರಣಿ ಮಾತು ಸರಿ ಅನ್ನಿಸಿ ಹೊರಟು ಹೋದರು. ಸತಿ ಮತ್ತು ಜವರೇಗೌಡರು, ಶಿವು ಮೂರೂ ಜನ ರಿಜಿಸ್ಟರ್ ಆಫೀಸ್ಗೆ ನಡೆದರೆ ನಾಗ ಇದ್ಯಾವುದರ ಅರಿವಿಲ್ಲದೆ ಗದ್ದೆ ತೆವರು ಮಾಡುತ್ತಿದ್ದ. ಧರಣಿ ಫೋನ್ ಹಿಡಿದು ನೋಡುತ್ತಿದ್ದಳು. ಅಲ್ಲಿಗೆ ಬಂದ ಸ್ಪಂದನ, ಹೇ ಧರಣಿ, ನಿಂಗೆ ಬುದ್ಧಿ ಇಲ್ವಾ? ಅದೇನು ಅಂತ ಹೇಳ್ದೆ ಬೆಳಿಗ್ಗೆ? ನಿಂಗೆ ಗೊತ್ತಾ ಮಾವನ ಆಸ್ತಿ ಎಷ್ಟೊಂದೈತೆ ಅಂತ? ಕೋಟಿಗಟ್ಟಲೆ ಐತೆ. ಅಂಥದ್ರಲ್ಲಿ ಅದೆಲ್ಲನೂವೆ ಆ ನಾಗನಿಗೆ ಅಂದ್ಯಲ್ಲ. ನನ್ನಂಗೆ ನೀನು ಅಂದಿದ್ರೆ ಅವನಿಗೆ ಒಂದತ್ತೆಕರೆ ಗದ್ದೆನಾದರೂ ಕೊಡ್ತಿದ್ರು, ಇಲ್ಲ ಜಾಗ ಕೊಡ್ತಿದ್ರು. ನೀನು ದಡ್ಡಿ ಕಣೇ ದಡ್ಡಿ ಅಂದ್ಲು ಸಿಟ್ಟಿನಿಂದ. ಸ್ಪಂದನಾ ಕೈಲಿದ್ದ ಮಗು ಪಡೆದು ಇರ್ಲಿ ಬಿಡಿ ಅಕ್ಕ, ನಂಗೆ ಈ ನಮ್ಮ ಪೂರ್ಣನ ನಗು, ನಿಮ್ಮ ಖುಷಿ, ಅತ್ತೆ ಮಾವನ ಆರೋಗ್ಯ ಇಷ್ಟೆಲ್ಲ ಇದ್ರೆ ಸಾಕು, ಮತ್ತೇನು ಬೇಡ ಎಂದಳು.
ಪೂರ್ಣನನ್ನು ಆಚೆ ಕರ್ಕೊಂಡು ಗಾರ್ಡನ್ನಲ್ಲಿ ಆಟ ಆಡಿಸುವುದಾಗಿ ಹೇಳಿ ಹೋದಳು ಸ್ಪಂದನಾ. ಅದೇನಕ್ಕೋ ಒಂಚೂರು ಜಾಸ್ತಿನೇ ಓದ್ಕೊಂಡಿರ್ಬೇಕು ಅಂತ ಹೇಳೋದು. ಇನ್ನೂ ಈ ಜೀವನದಲ್ಲಿ ಚೈಲ್ಡ್ ಆಗಿ ತಗೋತಾಳೆ. ಇವತ್ತಿನ ಕಾಲದ್ ರೇಟ್ನಾಗೆ ನಾವು ಒಂದ್ ಗದ್ದೆನಾದ್ರೂ ಸಂಪಾದ್ಸಕ್ಕೆ ಆದತ್ತಾ ನಮ್ ಕೈಲಿ ಅಂದ್ಕೊಂಡ್ಳು ಸ್ಪಂದನಾ. ಸ್ಪಂದನಾ ಹೇಗೆ ಕಿರುಚಾಡಿದರೂ ಸತೀಶ ಅವಳ ಪ್ರೀತಿಗೆ ಎಷ್ಟು ಸೋತಿರಬಹುದು. ಆದ್ರೆ ನ್ಯಾಯಕ್ಕೆ ಅಷ್ಟೇ ಬದ್ಧನಾಗಿದ್ದನು. ಹಾಗಾಗಿ ಅಪ್ಪ ಮತ್ತು ಶಿವು ಅದೆಷ್ಟೇ ಹೇಳಿದರೂ ಕೇಳದೆ ಸ್ಪಂದನಾಗೆ ತಿಳಿಯದಂತೆ ಆಸ್ತಿಯನ್ನು ಮೂರು ಭಾಗಗಳನ್ನಾಗಿ ರಿಜಿಸ್ಟ್ರೇಷನ್ ಮಾಡಿಸಿ ಪತ್ರವನ್ನು ಅಪ್ಪನ ಕೈಗೆ ನೀಡಿದ್ದ. ನಂತರ ಅವನ ಪಾರ್ಟಿ ಆಫೀಸ್ಗೆ ತಲುಪಿದ್ದ. ಈ ಕಡೆ ಮನೆಗೆ ಬಂದ ಶಿವು ಧರಣಿಗೆ ಹುಡುಕುತ್ತಿದ್ದರೆ ಅವಳು ಮಗು ಜೊತೆ ಗಾರ್ಡನ್ನಲ್ಲಿ ಇರುವುದಾಗಿ ಗೊತ್ತಾಗಿ ಹೋಗಿದ್ದ. ಅವಳಂತೂ ಮಗು ಜೊತೆ ಮಗುವಾಗಿ ಆಡುತ್ತಿದ್ದರೆ ಆಗಷ್ಟೇ ಹಾಲು ಹಲ್ಲು ಬಂದಿದ್ದ ಪೂರ್ಣ ಅವಳ ಚೇಷ್ಟೆ ತುಂಟಾಟದ ಆಟಗಳನ್ನು ನೋಡಿ ನಗುತ್ತಿದ್ದ. ಅವನು ನಗುತ್ತಿದ್ದರೆ ಹಲ್ಲುಗಳೆರಡೂ ವಜ್ರದಂತೆ ಕಂಗೊಳಿಸುತ್ತಿದ್ದವು. ಅವಳ ಹಿಂದೆ ಬಂದ ಅನಂತ ಶಿವು ಮೇಲೆ ಪೂರ್ಣಚಂದ್ರನ ದೃಷ್ಟಿ ಹರಿಸಿದ್ದನು. ಅವನ ದೊಡ್ಡ ಕಣ್ಣು ಯಾರನ್ನೋ ನೋಡುತ್ತಿರುವುದನ್ನು ಗಮನಿಸಿದ್ದ ಧರಣಿ ಹಿಂದೆ ತಿರುಗಿದ್ದಳು. ಅಷ್ಟರಲ್ಲಿ ಅವನ ಬಾಹುಬಂಧನದಲ್ಲಿ ಕೈದಿಯಾಗಿದ್ದಳು. ಅಯ್ಯೋ ಶಿವು ಸರ್ ಬಿಡಿ, ಇದೇನು ಇದು ಹಿತ್ತಲು, ಯಾರಾದ್ರೂ ನೋಡಿದ್ರೆ ಅಷ್ಟೇ ಬಿಡಿ, ನೋಡಿ ಮಗು ಕೂಡ ನಮ್ಮನ್ನೇ ನೋಡ್ತಿದೆ ಅಂದ್ರೆ ನೋಡ್ಲಿ ಬಿಡು, ಅವನ ಮುಂದೆ ಅವನ ಹೆಂಡ್ತಿ ಹೇಗೆ ನಡೆಸ್ಕೋಬೇಕು ಅಂತ ಕಲೀಬಾರ್ದಾ ಎಂದು ಕೆನ್ನೆಯ ತುಂಬ ಮುತ್ತಿಟ್ಟು ಪೂರ್ಣನ ಬಳಿ ಹೋಗಿ ತೋಳಿನಲ್ಲಿ ಪಡೆದು ಏನ್ರೀ ರಾಜಕುಮಾರ್ರೇ, ನಾನು ಬಂದೆ ಅಂತ ಸುಮ್ನಾಗ್ಬಿಟ್ರಿ, ನೀವು ನಿಮ್ಮ ಚಿಕ್ಕಿ ಯಾವಾಗಲೂ ನಗ್ನಗ್ತಾ ಇರಬೇಕು, ನಮ್ಮನೆ ನಗ್ನಗ್ತಾ ಇರುತ್ತೆ. ಅದ್ಕೆ ಇಬ್ರೂ ನಗ್ನಗ್ತಾ ಇರಿ, ಎಲ್ಲಿ ನಿಮ್ಮ ಹಲ್ಲು ತೋರಿಸಿ ಎಂದು ಕಚಗುಳಿ ಇಟ್ಟರೆ ಕಿಲಕಿಲ ನಕ್ಕಿತ್ತು ಮುದ್ದು ಕಂದ. ಇವರಿಬ್ಬರೊಟ್ಟಿಗೆ ಸೇರಿ ಆತನೂ ಮಗುವಾಗಿ ಒಂದಿಷ್ಟು ಸಮಯ ಕಳೆದರು. ಮೂರೂ ಜನ ಖುಷಿಯಲ್ಲಿ ಕಳೆದಿರುವುದನ್ನು ನೋಡಿದ ಸ್ಪಂದನಾ ಮಗನ ಖುಷಿ ನೋಡಿ ಅವಳೂ ಖುಷಿಪಟ್ಟಳು. ಮಗುವಿಗೆ ಹಿಟ್ಟಿನ ಬಟ್ಟಲನ್ನು ತಂದು ಹಿಡಿದು ಬಂದ ಪಾರ್ವತಿ ಮಗು ಮತ್ತು ಹಿಟ್ಟು ಎರಡನ್ನೂ ಸ್ಪಂದನಾ ಕೈಗೆ ನೀಡಿದರೆ ಧರಣಿ ತಾನೇ ಊಟ ತಿನ್ನಿಸುವುದಾಗಿ ಹೇಳಿ ಪೂರ್ಣನನ್ನು ತನ್ನ ತೋಳಲ್ಲಿ ಪಡೆದಳು. ಅವಳಿಗೆ ಮಗು ಕೊಡುತ್ತಾ ನಗುತ್ತಾ ಸ್ಪಂದನಾ, ಶಿವು ಭಾವ ಬೇಗ ಬೇಗ ಒಂದು ಪ್ಲಾನ್ ಮಾಡ್ಬಿಡಿ. ಇಬ್ರಿಗೂ ಮಕ್ಕಳು ಅಂದ್ರೆ ಅದೆಷ್ಟು ಇಷ್ಟ ಅಲ್ವಾ, ಹಾಗೂ ನಿಮಗೆ ಪ್ಲಾನ್ ಮಾಡಿದ್ರೆ ಪೂರ್ಣನಿಗೂ ಒಬ್ಬ ಫ್ರೆಂಡ್ ಸಿಗ್ತಾರಪ್ಪ ಅಂದ್ಲು ಸ್ಪಂದನಾ. ಧರಣಿ ನಾಚಿದರೆ ಯಾಕೆ ಇವನು ನನ್ನ ಮಗನೇ ಅಲ್ವಾ ಸ್ಪಂದನಾ ಎಂದು ಮಗನಿಗೆ ಮುತ್ತು ಕೊಟ್ಟು ಹೋಗಿದ್ದ ಶಿವು. ಮಗುವಿಗೆ ಹಿಟ್ಟು ತಿನ್ನಿಸಿ ರೂಮ್ಗೆ ಹೋಗಿದ್ದ ಧರಣಿ ಶಿವು ಬಳಿ ಸ್ಪಂದನಾ ಅಕ್ಕ ಹೇಳಿದ್ದು ಸರಿ ಅಲ್ವಾ ಅಂದ್ಲು. ಧರಣಿ ಅವಳನ್ನೇ ನೋಡಿದ್ದರೆ ನಮಗೂ ಒಂದು ಆದ್ರೆ ಅನ್ನುವಷ್ಟರಲ್ಲಿ ಕ್ಷಣಾರ್ಧದಲ್ಲಿ ತನ್ನ ಮೇಲೆ ಎಳೆದುಕೊಂಡ ಹೌದಾ ಬೇಕಾ ಅಂದಿದ್ದ. ಏನೂ ಮಾತನಾಡದೆ ಕಣ್ಣು ಬಾಗಿಸಿದ್ದಳು. ಅವಳ ಕಣ್ಣಿಗೆ ಮುದ್ದಿಡುತ್ತಾ ಸ್ವಲ್ಪ ದಿನ ಅಷ್ಟೇ, ನೀನು ಕಬಡ್ಡಿ ಚಾಂಪಿಯನ್ ಆಗು, ನೆಕ್ಸ್ಟ್ ಡಿಗ್ರಿ ಮುಗಿಸು. ಅಷ್ಟರಲ್ಲಿ ಪೂರ್ಣ ದೊಡ್ಡವನು ಆಗಿರ್ತಾನೆ, ಅವನು ಪಾಪುನ ನೋಡ್ಕೊಳ್ಳೋ ಅಷ್ಟು ಬುದ್ಧಿ ಬಂದಿರುತ್ತೆ. ಆವಾಗ ನಮಗುಟ್ಟೋ ಮಗಳನ್ನ ಮುದ್ದಾಗಿ ನೋಡ್ಕೋತಾನೆ. ಆವಾಗ ನಾನು ನೀನು ಆಡೋ ಅಪ್ಪ ಅಮ್ಮನ ಆಟಕ್ಕೆ ಮಗಳು ತೊಂದರೆ ಕೊಡಲ್ಲ ಅಂದರೆ ಒಮ್ಮೆ ಅವನನ್ನು ನೋಡಿ ಅವನಿಂದ ಕೈ ಕಿತ್ತು ಇಲ್ಲ ಇನ್ನ ಎರಡು ವರ್ಷನಾ ಅಂದ್ಲು ಧರಣಿ. ನೀನು ಇನ್ನೂ ಮಗು, ನಿನಗೆ ಇಷ್ಟು ಬೇಗ ಮಗು ಅಂದರೆ ಎರಡೆರಡು ಮಕ್ಕಳನ್ನ ಸಂಭಾಳಿಸೋಕೆ ಈ ಬಡಪಾಯಿ ಪ್ರೊಫೆಸರ್ ಕೈಲಿ ಆಗಲ್ಲ ಗುಬ್ಬಿ ಮೇಡಮ್. ನಾನು ಇನ್ನೂ ತುಂಬ ತುಂಬ ಸಿಹಿ ಜೇನನ್ನು ಸವಿಬೇಕು.
ಇಷ್ಟು ಒಳ್ಳೆ ಗುಣ ಇರೋ ನನ್ ಗುಬ್ಬಿನ ನನ್ನೊಳಗೆ ನೋಡ್ಬೇಕು. ಅವಳ ಅಂದದಲ್ಲಿ ಅದೆಷ್ಟು ಬಾರಿ ಮಿಂದು ಏಳ್ಬೇಕೋ ಗೊತ್ತಿಲ್ಲ ಎನ್ನುತ್ತಾ ಅವಳ ನಡು ಬಳಸಿ ತನ್ನ ಕೆಳಗೆ ಮಾಡಿ ಅವಳ ಮೇಲೆ ಸವಾರಿ ಶುರು ಮಾಡಿದ್ದ. ಅವನ ಶೃಂಗಾರದ ಮಾತುಗಳಿಗೆ, ಮೈಮರೆಸೋ ಕವನಗಳಿಗೆ, ಮೈತುಂಬಾ ಸವರುತ್ತಿರುವ ಕೈ ಸ್ಪರ್ಶಕ್ಕೆ ಧರಣಿ ಯಾವ ವಿಚಾರವನ್ನು ಅವನೊಟ್ಟಿಗೆ ಇಷ್ಟೊತ್ತು ಮಾತನಾಡುತ್ತಿದ್ದೆ ಅನ್ನುವುದನ್ನೇ ಮರೆತುಬಿಟ್ಟಳು. ಅವನು ಉಣಬಡಿಸುತ್ತಿದ್ದ ಪ್ರೀತಿ ಭಕ್ಷ್ಯವನ್ನು ಮನಸಾರೆ ಸವಿಯುತ್ತಿದ್ದಳು. ಅವಳೆದೆಯ ಗೂಡಿನಲ್ಲಿದ್ದ ಮೊದಲ ಪ್ರೀತಿಯ ಗುರುತಿಗೆ ಚುಂಬಿಸಿ ತನ್ನ ಸವಾರಿಯನ್ನು ನಖಶಿಖಾಂತದ ಹಂತ ಹಂತವಲ್ಲೂ ಮುದ್ದಿಸುತ್ತಾ ಮುಗಿಸಿದ್ದ. ಅವನ ದಣಿವಿನ ಬೆವರು ಇವಳನ್ನೂ ದಣಿಸಿತ್ತು. ಇಬ್ಬರೂ ಹೊತ್ತಿನ ಪರಿವಿಲ್ಲದೆ ಪ್ರೇಮಪಾಠವನ್ನು ಮುಂದುವರೆಸಿದ್ದರು. ಸಾಯಂಕಾಲದ ಸಮಯ ಆಗುತ್ತಿದ್ದಂತೆ ತನ್ನದೇ ಸಾಮ್ರಾಜ್ಯದಲ್ಲಿ ಶಿರವೇರಿ ಮಲಗಿದ್ದ ಪತಿರಾಯನನ್ನು ಎಬ್ಬಿಸುತ್ತಾ "ರೀ ಎದ್ದೇಳಿ, ಸಂಜೆ ಆಯ್ತು" ಅಂದರೆ ಅವಳ ಉಸಿರಲ್ಲಿ ಆಯಾಸ ಅರಿತವನಂತೆ ತೋಳಿನಲ್ಲಿ ಬಚ್ಚಲು ತಲುಪಿದ್ದ. ಧರಣಿ ಮತ್ತೆ ನಾಚಿಕೆಗೆ ತಲೆ ತಗ್ಗಿಸಿ "ರೀ" ಅಂದಿದ್ದಳು. ಹೇಳಿ ಯಾಕ್ರೀ ಎಂದವನು ನಿಮ್ಗೆ ನನ್ನ ಈ ವರಸೆ ನೋಡಿದಾಗ ಮಾತ್ರ ರೀ ನೆನಪಾಗುತ್ತೆ ಅಲ್ವೇನ್ರೀ? ಎನ್ನುತ್ತಾ ಪ್ರೀತಿಯ ಪಾಠವನ್ನು ಮೊದಲ ಪುಟದಿಂದ ಮತ್ತೆ ಶುರು ಮಾಡಿದ್ದ. ಅದೆಷ್ಟೇ ದಣಿದಿದ್ದರೂ ಪತಿಯ ಹಸಿವಿಗೆ ಊಟ ಬಡಿಸಲಾರೆ ಎನ್ನಲಾಗಲಿಲ್ಲ ಧರಣಿಗೆ. ತನ್ನನ್ನೇ ಮತ್ತೊಮ್ಮೆ ಅವನಿಗೆ ಅರ್ಪಿಸಿಕೊಂಡಿದ್ದಳು ಧರಣಿ. ಈ ಕಡೆ ಜವರೇಗೌಡರು ಪಕ್ಕದೂರಿನ ಶಾನುಭೋಗರ ಬಳಿ ಮಾತುಕತೆ ಮುಗಿಸಿ ಬಂದಿದ್ದರು. ಅಲ್ಲದೆ ನಾಳೆ ಮದುಮಗನ ಜೊತೆ ಮತ್ತು ಮನೆಯವರೊಂದಿಗೆ ಬರುವುದಾಗಿ ಹೇಳಿ ಬಂದಿದ್ದರು. ಎಲ್ಲವನ್ನೂ ಕೇಳುತ್ತಿದ್ದ ಸರು, ಗೌಡರು ಮನೆಯಿಂದ ಆಚೆ ಕಾಲಿಟ್ಟ ಕೂಡಲೇ ಕುಣಿದು ಕುಪ್ಪಳಿಸಿದ್ದಳು. ವಿಚಾರ ಮನೆಯಲ್ಲೂ ತಿಳಿಸಿ ಮನೆ ಮಂದಿಗೆಲ್ಲ ಸರು ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಹೊರಟರೆ ನಾಗ ಅದೇ ಹಸು ಕೊಟ್ಟಿಗೆ ಕೆಲಸದಲ್ಲಿ ಬ್ಯುಸಿ ಇದ್ದ. ಅದಕ್ಕಾಗಿಯೇ ಶಿವ ಮತ್ತು ಧರಣಿ ಕೂಡ ಅವನೊಟ್ಟಿಗೆ ತೋಟದ ಮನೆಗೆ ಹೋಗಿ ಅವನಿಗೂ ಕೆಲಸಕ್ಕೆ ಕೈಜೋಡಿಸಿ ಅವನನ್ನು ರಾಜಕುಮಾರನಂತೆ ರೆಡಿ ಮಾಡಿ ಕರೆತಂದರು. ಪೂರ್ಣಚಂದ್ರನ ಸಮೇತ ಮನೆ ಮಂದಿಯೆಲ್ಲ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಹೊರಟರೆ ಎರಡು ಕಾರುಗಳು ಶಾನುಭೋಗರ ಮನೆಯ ಮುಂದೆ ಬಂದು ನಿಂತಿದ್ದವು. ಗೌಡರ ಮನೆ ಜನ ಬಂದ್ರು ಅಂತ ಗೊತ್ತಾದ ಪಕ್ಕದೂರಿನ ಜನ ಅದೆಷ್ಟು ಸಂಭ್ರಮಿಸಿದ್ದರು. ಶಾನುಭೋಗರಿಗಂತೂ ಲಕ್ಷ್ಮೀ ನಾರಾಯಣನೇ ಮನೆ ಬಾಗಿಲಿಗೆ ಬಂದರೆಂದು ಆನಂದಪಟ್ಟರು. ಸೆರಗುಡುವ ನಾಗ ಮೊದಲ ಬಾರಿಗೆ ನಾಚಿಕೆಯಿಂದ ಕುಳಿತಂತೆ ಕಾಣಿಸುತ್ತಿತ್ತು. ಸರಸ್ವತಿ ಸಿಂಪಲ್ಲಾಗಿ ಹಸಿರು ಮತ್ತು ಹಳದಿ ಬಣ್ಣಗಳ ಮಿಶ್ರ ಇರುವ ಸೀರೆ ತೊಟ್ಟಿದ್ದು ಕೊರಳಿಗೊಂದು ಸರ, ಕೈತುಂಬಾ ಹಸಿರು ಮತ್ತು ಹಳದಿ ಬಣ್ಣದ ಬಳೆಗಳು, ಉದ್ದನೆಯ ಕೂದಲಿಗೆ ಅರ್ಧಕ್ಕೆ ಮುಟ್ಟುವ ಹೂ ಮುಡಿದು ಗೊಂಬೆಯಂತೆ ಎಲ್ಲರಿಗೂ ಕಾಫಿ ನೀಡಿದಳು. ನಾಗ ಕಣ್ಣೆತ್ತು ಸಹ ನೋಡಲಿಲ್ಲ. ನಿನ್ಗೆ ಹುಡ್ಗಿ ಇಷ್ಟ ಆಗ್ತಾಳಾ ಇಲ್ವಾ ಅಂತ ಕತ್ತೆತ್ತಿ ನೋಡು, ಹಂಗೆ ಕುಳಿತಿದ್ರೆ ಹೆಂಗೆ ಅಂದ್ರೆ ಎಲ್ಲರೂ ಅವನನ್ನು ನೋಡಿ ನಕ್ಕಿದ್ದರು. ಬೀಗರ ಮನೆ, ಏನೂ ಮಾತನಾಡಬಾರದು ಎಂದು ತಾಕೀತಾಗಿತ್ತು. ಆದರೂ ಹೆಣ್ಣಿನ ಬುದ್ಧಿ ಬಿಡುವುದಾದರೂ ಹೇಗೆ ಈ ಸ್ಪಂದನಾ ಎನ್ನುವಂತೆ ಮಗುವಿಗೆ ಹಾಲು ಕುಡಿಸಲು ನೆವ ಹೇಳಿ ಸರು ರೂಂಗೆ ಹೋಗಿ ಕುಳಿತಳು ಸ್ಪಂದನಾ. ಖುಷಿಯಲ್ಲಿದ್ದ ಸರು ನೋಡಿ ರೇಗಿಸುತ್ತಾ ಅಲ್ಲ ಕಣೆ ಹುಡ್ಗಿ, ಅದ್ಹೇಗೆ ಅಂತ ನಿಂಗೆ ನಾಗ ಇಷ್ಟ ಆದ ಅಂದ್ಲು ಗಡುಸಾಗಿಯೇ. ನಾಚುತ್ತಲೇ ಸರು, ಅವರಲ್ಲಿರೋ ಒಳ್ಳೆ ಗುಣಕ್ಕೆ ನನ್ಗೆ ಇಷ್ಟ ಪಟ್ಟೆ ಅಕ್ಕ ಅಂದ್ಲು.
ಅದು ಎಂಥ ಗುಣ ನಿನಗೆ ಕಾಣಿಸ್ತವ್ವ ತಾಯಿ ನನಗೆ ಕಾಣಿಸ್ದೇ ಇರೋದು. ಎದೆ ಸೀಳಿದ್ರೆ ಮೂರಕ್ಷರ ಇಲ್ಲ. ಅಂತ ಇದ್ರೆ ಅಲ್ಲಿಗೆ ಬಂದ ಸರು ಅವರಮ್ಮ, ಅದೇನು ಗೊತ್ತಾ ಅಮ್ಮೋರೆ, ನನ್ನ ಮಗಳಿಗೆ ಮೂರು ವರ್ಷದ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಅವತ್ತು ಇವಳು ಬದುಕೋದೇ ಇಲ್ಲ ಅಂದಿದ್ರು. ಅವತ್ತು ಇವಳಿಗೆ ರಕ್ತ ಬೇರೆಲ್ಲೂ ಸಿಗದೇ ಇದ್ದಾಗ ನಿಮ್ಮ ನಾಗನೆಯ ಕೊಟ್ಟಿದ್ದು. ಅಲ್ಲದೆ ಅವತ್ತಿನ ದಿನ ನಮ್ಮ ಕೈನಾಗೆ ಕಾಸು ಇರಲಿಲ್ಲ. ಅವತ್ತು ಅವನ ಜೋಬಲ್ಲಿ ಎಷ್ಟು ದುಡ್ಡದೆ ಅಂತ ಲೆಕ್ಕನೂ ಮಾಡದೆ ನಮ್ಮ ಯಜಮಾನ್ರ ಕೈಗೆ ಇಟ್ಟು ಹೋಗಿದ್ರು ಕಣವ್ವ. ಇವಳು ಆವಾಗಿನಿಂದನೂ ನಾಗನ್ನ ಮದುವೆ ಆಗ್ತೀನಿ ಅಂದರೆ ಬೇಡ ಬೇಡ ಅಂತಾನೆ ಹೇಳ್ತಿದ್ರು ನಮ್ಮನೆಯವರು. ಆದರೆ ಇವಳು ಕೇಳ್ತಿರ್ಲಿಲ್ಲ. ನಮ್ಮನೆಯವರು ಎಷ್ಟೇ ಬೇಡ ಅಂದರೂ ಇವಳು ಹಠ ಮಾತ್ರ ಬಿಡಲಿಲ್ಲ. ನಾವು ಬೇರೆ ಕಡೆ ಯಾವುದೇ ಗಂಡು ತೋರಿಸಿದ್ರೂ ಇವಳು ಒಪ್ತಾನೇ ಇರಲಿಲ್ಲ. ನಾನು ಕೂಲಿ ಮಾಡ್ಕೊಂಡಾದರೂ ಇದ್ದೇನೋ, ಆದರೆ ಮದುವೆ ಆದರೆ ಅವನನ್ನೇಯ ಅನ್ನೋದೇ ಇವಳ ಹಠ. ಇವಳ ಹಠನ ನೋಡೋಕ್ಕಾಗದೆ ಇವಳ ಅಣ್ಣನಿಗೆ ಇವಳು ಆಡೋದು ನೋಡಿ ಅವಳ ಹಣೆ ಬರ ಬಿಡೋವೋ ಅಂಥೇಳಿ ನನ್ನೂ ಅವರಪ್ಪನ್ನು ಒಪ್ಪಿಸ್ದ ಕಣವ್ವ. ಅಂದರೆ ಸ್ಪಂದನ ಮನಸ್ಸಲ್ಲಿ ಅದೇ ಯಾರ್ದೋ ದುಡ್ಡ ಕೈ ತುಂಬ ಕೊಟ್ಟು ಅವನು ಒಳ್ಳೆಯವನಾದರೆ ಇವರು ಮತ್ಯಾರಪ್ಪಂದೋ ಆಸ್ತಿನ ಇಸ್ಕೊಂಡು ಇವಳು ಶ್ರೀಮಂತರಾಗ್ತವಳೆ, ದಡ್ಡಿ ನಮ್ಮ ಧರಣಿ ಅಂದ್ಕೊಂಡ್ಲು ಮನಸ್ಸಲ್ಲಿ. ಕತೆ ಮುಂದುವರೆಯೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. Thank you.